ಮಕ್ಕಳೇ, ಅಮ್ಮ ಅಂತ ಹೇಳುವಾಗ ಒಂದು ಕತೆ ನೆನಪು ಬರುತ್ತೆ. ನೀವು ಓದಿರಬಹುದೇ ಏನೋ. ಇದು ಬಹಳ ಪ್ರಸಿದ್ಧ ಅನ್ನೋದಕ್ಕಿಂತ ಸ್ವಲ್ಪ ಜನಜನಿತವಾದಂತ ಒಂದು ಕತೆ. ಒಂದೂರಲ್ಲಿ ಒಂದು ಅಮ್ಮ ಮಗ ಇದ್ರಂತೆ. ಅಪ್ಪ ಇಲ್ಲ, ತೀರ್ ಹೋಗಿದ್ರು. ಸಾಧಾರಣ ಒಂದು PU age ಆ ಹುಡುಗನದ್ದು. ಅಮ್ಮನಿಗೆ ಒಂದು ಕನಸು. ಈಗ ನಿಮ್ಮ ತಾಯಿ ತಂದೆಗೆ ಬೇರೆ ಬೇರೆ ಕನಸುಗಳಿವೆ ಅಲ್ಲ, ಆ ಕನಸುಗಳನ್ನ ಕಟ್ಟಿಕೊಂಡೇ ಬಹುಶಃ ಇಷ್ಟು ದೂರಕ್ಕೆ, ಬಹುಶಃ ಈ ಸಂಸ್ಥೆಯ ಹೆಸರನ್ನ ಕೇಳ್ಕೊಂಡೆ ಒಂದು ನಿರೀಕ್ಷೆಯನ್ನ ಇಟ್ಟುಕೊಂಡು ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಆ ನಿರೀಕ್ಷೆಯನ್ನ ನನಸಾಗಿಸಬೇಕನ್ನುವಂತ ಒಂದು ಹಠ ಅಥವಾ ಆ ಛಲ, ಆತ್ಮಸ್ಥೈರ್ಯ ನಿಮ್ಮೊಳಗೆ ಇದೆ ಅಥವಾ ಇರಬೇಕು ಕೂಡ. ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ಈ ತಾಯಿ ಮಗನ ಸಂಬಂಧ ಹೇಗಿದೆ ನೋಡಿ. ಆ ಅಮ್ಮ ಮಗನ ಬಗ್ಗೆ ಒಂದು ಕನಸಿಟ್ಕೊಂಡಿದ್ಲು. ಒಂದ್ ದಿವಸ ಹೇಳ್ತಾಳೆ, ಹರೀಶ, ನನಗೊಂದು ಆಸೆ, ನೀನೊಬ್ಬ ವೈಲಿನ್ ವಾದಕನಾಗಬೇಕು. ಅತ್ಯಂತ ಪ್ರಸಿದ್ಧ ವೈಲಿನ್ ವಾದಕನಾಗಿ ಒಂದು ದಿವಸ ವೇದಿಕೆಯಲ್ಲಿ ನೀನು ಸಂಗೀತವನ್ನ ನುಡಿಸ್ತಾ ಇದ್ರೆ ಜನ ನಿನ್ನ ಸಂಗೀತಕ್ಕೆ ಮಾರು ಹೋಗಿ ಚಪ್ಪಾಳೆ ತಟ್ತಾ ಇರಬೇಕು. ಆ ಚಪ್ಪಾಳೆಯನ್ನ ತಟ್ತಾ ಇರುವಾಗ ಸಭಿಕರ ಮಧ್ಯೆ ನಾನು ಕೂಡ ಇದ್ದು ನನ್ನ ಮಗನ ಯಶಸ್ಸನ್ನ ಕಣ್ತುಂಬ ನೋಡ್ಕೊಂಡು ನಾನು ಖುಷಿ ಪಟ್ಕೋಬೇಕು. ಮಗು, ಇದು ನನ್ನ ಹಿರಿಯ ಆಸೆ ಮಾತ್ರವಲ್ಲ, ಇದೇ ನನ್ನ ಕೊನೆಯ ಆಸೆ. ಹೇಗೋ ಮಗನನ್ನ ಒಪ್ಪಿಸಿದ್ಲು. ಆ ಊರಿನಲ್ಲಿರುವ ಅತ್ಯಂತ ಪ್ರಸಿದ್ಧವಾದಂತ ಒಂದು ಸಂಗೀತ ಶಾಲೆಗೆ ವೈಲಿನ್ ಕಲಿಯೋದಕ್ಕಾಗಿ ಮಗನನ್ನ ಸೇರಿಸಿ ಬರ್ತಾರೆ. ಆಯ್ತು, ಮಗ ಸಂಗೀತ ಸ್ಕೂಲಿಗೆ ಹೋದ. ಪ್ರತಿ ದಿವಸ ಎರಡೆರಡು ಗಂಟೆ ವೈಲಿನ್ ಕಲಿಬೇಕಾಗಿದೆ. ಅವನು ಕಲಿತಾ ಇದ್ದ. ಹೀಗೆ ಒಂದು ತಿಂಗಳಾಗುವಾಗ, ತಿಂಗಳು ಆಗ್ಲಿಲ್ಲ, ಹುಡುಗ ಇದ್ದಕ್ಕಿದ್ದಾಗೆ ಆಸಕ್ತಿ ಕಳ್ಕೊಳ್ತಾ ಹೋದ. ಪ್ರತಿ ದಿವಸ ಕ್ಲಾಸಿಗೆ ಬರ್ತಾ ಇಲ್ಲ, ಆಗಾಗ ತಪ್ಪುತ್ತಾ ಇದ್ದ. ಟೀಚರ್ಸ್ ಬಂದಾಗ ಕ್ವಶನ್ ಮಾಡ್ತಾ ಇದ್ರು, ಯಾಕೆ ಹುಡುಗ ಹರೀಶ ಹಾಗೆಲ್ಲ ತಪ್ಪಿಸ್ಕೋಬಾರ್ದು, ತಪ್ಪಿಸ್ಕೊಂಡ್ರೆ ನಿನ್ಗೆ ಹಿಡಿತ ಸಿಗೋಲ್ಲ, ಪ್ರತಿ ದಿವಸ ಬರ್ಲೇಬೇಕು. ಹುಡುಗ ಸರಿಯಾಗಿ ಬರ್ತಾ ಇರ್ಲಿಲ್ಲ. ಆದ್ರೆ ಫೀಸ್ ಕೊಡ್ತಾ ಇದ್ರು. ನಡು ನಡುವೆ ಅಮ್ಮ ಒಂದೊಂದು ಬಾರಿ ಫೋನ್ ಮಾಡ್ತಾ ಇದ್ರು, ನನ್ನ ಮಗ ಹೇಗೆದ್ದ. ಟೀಚರ್ ಅವನು ನಿಜವಾಗಿ ಪ್ರತಿಭಾನ್ವಿತ, ಅದನ್ನೇ ಹೇಳ್ಕೊಡ್ತಾ ಇದ್ರು. ಆದ್ರೆ ಅವನು ಬರ್ತಾ ಇರ್ಲಿಲ್ಲ. ಮೊದಲು ಹೇಳಿದ್ರು, ಕೊನೆ ಕೊನೆಗೆ ಹುಡುಗನಿಗೆ ಮತ್ ಮತ್ ಹೇಳಿದ್ರು. ಆದ್ರೆ ಸುಮಾರು 2-3 ತಿಂಗಳಾಗುವಾಗ ಹುಡುಗ ಬರೋದನ್ನೇ ಬಿಟ್ಟುಬಿಟ್ಟ. ಹೀಗೆ ಕೆಲವು ತಿಂಗಳುಗಳಾದಾಗ ಆ ಸಂಗೀತ ಶಾಲೆಯಿಂದ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯೋಕೆ ಅದಕ್ಕೆ ಸಿದ್ಧತೆ ನಡೀತದೆ. ಅದ್ರ ಬಗ್ಗೆ ಪತ್ರಿಕೆಯಲ್ಲಿ ಕೂಡ ಹಾಕ್ತಾರೆ. ಆ ಊರಿನ ಕಲಾಕ್ಷೇತ್ರದಲ್ಲಿ ಒಂದು ದೊಡ್ಡ ಸಂಗೀತ ಸಮಾರಂಭ. ಹುಡುಗ ಪತ್ರಿಕೆ ಓದ್ತಾನೆ, ವಾರ್ಷಿಕೋತ್ಸವ ಸಂಗೀತ ಸಮಾರಂಭ. ತತ್ಕ್ಷಣ ಫೋನ್ ತಗೊಂಡು ಟೀಚರಿಗೆ ಫೋನ್ ಮಾಡ್ತಾ, ಮೇಡಮ್, ವಾರ್ಷಿಕೋತ್ಸವದ ದಿವಸ ನನಗೂ ಕೂಡ ಒಂದು ಅವಕಾಶ ಕೊಡಿ, ನಾನು ಕೂಡ ವೈಲಿನ್ ನುಡಿಸ್ತೇನೆ.
ಟೀಚರ್ ಹೇಳ್ತಾರೆ, ಏನ್ ಹರೀಶ ತಮಾಷೆ ಅಂತ ಅಂದ್ಕೊಂಡಿದೀಯಾ? ಅದು ಸಂಗೀತ, ನೂರಾರು ಜನ ಸಾವಿರಾರು ಜನ ಸಂಗೀತದಲ್ಲಿ ಪರಿಣತಿಯನ್ನು ಪಡೆದಂತ ವ್ಯಕ್ತಿಗಳೇ ಬರ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲ, ನಿನ್ನ ತರಗತಿ ಎಲ್ಲಾ ಮಕ್ಕಳು ಕೂಡ ಈಗಾಗಲೇ ಚೆನ್ನಾಗಿ ಸಂಗೀತವನ್ನ ಕಲ್ತಿದ್ದಾರೆ. ಹಾಗಿರುವಾಗ ಏನೂ ಕಲಿಯದೆ ನೀನು ಕಾರ್ಯಕ್ರಮ ಕೊಡ್ತೀಯ ಅಂತ ಹೇಳ್ತೀಯಲ್ಲ, ಅದ್ ಹೇಗ್ ಸಾಧ್ಯ? ಆಗೋಲ್ಲ. ಹರೀಶ ಮತ್ತೆ ಮತ್ತೆ ಮೇಡಮ್ ಅಲ್ಲಿ ಅಂಗಲಾಚ್ತಾನೆ. ಕೊನೆಗೂ ಕೂಡ ಎಷ್ಟಂದ್ರೆ ಮೇಡಮ್ ತಾನೆ, ನಿಮ್ಗೆ ಗೊತ್ತಿದೆ ಮಕ್ಕಳೇ, ಈ ಟೀಚರ್ಸ್ ಗುಣ ಏನ್ ಗೊತ್ತಾ? ಮುಖದಲ್ಲಿ ಸಿಟ್ಟನ್ನ ನಟನೆ ಮಾಡ್ತಾರೆ, ಆದ್ರೆ ಹೃದಯದ ಒಳಗೆ ನನ್ನ ವಿದ್ಯಾರ್ಥಿ ಎನ್ನುವ ಪ್ರೀತಿ ಯಾವಾಗ್ಲೂ ಹೆಪ್ಪುಗಟ್ಕೊಂಡಿರತ್ತೆ. ಯಾಕಂದ್ರೆ ಆ ಸಿಟ್ಟು ನಾವು ಮಾಡ್ಲೇಬೇಕು. ಮಾಡದೆ ಹೋದರೆ ಎಲ್ಲೋ ನಮ್ಮ ವೃತ್ತಿಗೆ ನಾವು ಅನ್ಯಾಯ ಮಾಡಿದ ಹಾಗೆ, ಅಥವಾ ನಮ್ಮ ಜವಾಬ್ದಾರಿಯಿಂದ ನಾವು ನುಸುಳಿಕೊಂಡ ಹಾಗೆ. ಆ ಟೀಚರ್ ಕೂಡ ಅದು ಕೊರತಾಗಿರ್ಲಿಲ್ಲ. ಸ್ವಲ್ಪ ಖಾರವಾಗಿ ಹೇಳ್ತಾರೆ, ನೋಡ್ ಹರೀಶ, ಇಷ್ಟು ದಿವಸ ಮಾಡಿದ ಹಾಗೆ ನೀನು ಮಾಡಿದ್ರೆ ಆಗೋಲ್ಲ, ನಾಳೆಯಿಂದ ಇನ್ನು ಸ್ವಲ್ಪ ದಿನವಾದ್ರೂ ಇದೆ ತಾನೇ, ನೀನು ಕಡ್ಡಾಯವಾಗಿ ಬರಲೇಬೇಕು, ಸರಿಯಾಗಿ ನಿನ್ನ ನಿಯತ್ತಿನಿಂದ ಸಂಗೀತವನ್ನ ಕಲಿಬೇಕು. ಹರೀಶ ಆಯ್ತು ಮೇಡಮ್ ಆಯ್ತು ಮೇಡಮ್ ಅಂತ ಹೇಳಿದ, ಹೂಗುಟ್ಟಿದ. ನೆಕ್ಸ್ಟ್ ಡೇ ಬಂದ್ ನೋಡ್ತಾರೆ ಟೀಚರು, ಎಲ್ಲ ಮಕ್ಕಳು ಬಂದಿದ್ದಾರೆ, ಎಲ್ಲರೂ ಕೂಡ ಸಾಕಷ್ಟು ತಯಾರಿ ಅಥವಾ ಸಿದ್ಧತೆ ಮಾಡ್ಕೊಂಡಿದ್ರು. ಹರೀಶ ನಾಪತ್ತೆ. ಕೊನೆ ದಿನ ಬರುತ್ತೆ, ಮೇಡಮಿಗೆ ಒಂಥರ ತಳಮಳ, ಬಹುಶಃ ಹೆಸರಿನ ಲಿಸ್ಟಿನಿಂದ ಹೆಸರು ತೆಗೆದು ಸರಿ. ಆಶ್ಚರ್ಯ ನೋಡಿ, ಅಚಾನಕ್ಕಾಗಿ ಆ ವಾರ್ಷಿಕೋತ್ಸವದ ದಿನ ಅದೇ ಹೊತ್ತಿಗೆ ಹರೀಶ ಪ್ರತ್ಯಕ್ಷ. ಓಡು ಬಂದು ಹೇಳ್ತಾನೆ, ಮೇಡಮ್ ನಾನು ಮಾಡ್ತೀನಿ. ಮೇಡಮಿಗೆ ತಳಮಳ ಆಗತ್ತೆ, ಏನ್ ಹರೀಶ ಮಕ್ಕಳ ಆಟಿಕೆಯ? ಇಲ್ಲ ಮೇಡಮ್, ದಯವಿಟ್ಟು 5 ನಿಮಿಷ ಕೊಡಿ, ನಾನು ಮಾಡ್ತೀನಿ, ನನಗೆ ಅವಕಾಶ ಕೊಡ್ಲೇಬೇಕು. ಆತನ ಒಂದು ದೈನ್ಯದ ಮುಖವನ್ನು ನೋಡಿದಾಗ ಟೀಚರ್ಗೂ ಕೂಡ ಕರುಳು ಹಿಸುಕಿದ ಹಾಗಾಗತ್ತೆ. ಆದ್ರೆ ಒಪ್ಪಿಕೊಂಡ್ರೆ ಎಲ್ಲಿ ಕಾರ್ಯಕ್ರಮ ಹಾಳಾಗತ್ತೋ ಅಂತ ಆತಂಕ. ಯಾಕಂದ್ರೆ ಜನರ ಕಮೆಂಟ್ ಬರುತ್ತೆ, ಟೀಕೆ ಬರುತ್ತೆ. ನಿಮ್ಗೆ ಗೊತ್ತಿದೆ ಮಕ್ಕಳೇ, ಒಂದು ಶಾಲೆ ಅಂದ್ರೆ ಒಂದು ಸಣ್ಣ ಪದ್ಯ ಹೇಳೋದಾದ್ರೆ, ಕೀರ್ತಿ ಎಂಬ ಹೆಣ್ಣು ಬಹುದೂರ ಹೋಗಳು ಬಹುಮಂದ ಗಾಮಿನಿ, ಅಪಕೀರ್ತಿ ಎಂಬ ಹೆಣ್ಣು ಬಹು ತೀವ್ರ ಗಾಮಿನಿ ಬಹುದೂರ ಹೋಗ್ತಾಳೆ. ಜ್ಞಾನ ಸುಧಾ ಈ ಸಂಸ್ಥೆ ಬಹುಶಃ ಬಹಳಷ್ಟು ಯಶಸ್ಸಿನ ಕೆಲಸ ಮಾಡ್ಬೋದು. ಆದ್ರೆ ಆ ಯಶಸ್ಸಿನ ಕೆಲಸದ ಮಧ್ಯೆ ಎಲ್ಲೋ ಒಂದು ವಿದ್ಯಾರ್ಥಿಯನ್ನು ಸಣ್ಣ ಎಡವಟ್ಟು ಮಾಡಿದ್ರೆ ಬಹುಶಃ ನಮ್ಗೆ ಎಲ್ರಿಗೂ ಗೊತ್ತಿದೆ ಮಕ್ಕಳೇ, ನಾವು ಹಳ್ಳಿ ಭಾಷೆಯಲ್ಲಿ ಒಂದು ಹೇಳ್ತಾರೆ, ಎಲ್ಲ ಮಸಿ ನುಂಗಿತು ಅಂತ. ಹಾಗಾಗಬಾರದು. ಆ ಒಂದು ಕಾಳಜಿಯಿಂದ ಟೀಚರ್ ಹೇಳ್ತಾರೆ, ಹೇಗ್ ಹರೀಶ ಕೊಡ್ಲಿ ನಿನಗೆ? ಆದ್ರೆ ಹುಡುಗ ಬಿಡೋಲ್ಲ. ಕೊನೆಗೂ ಮೇಡಮ್ ಹೇಳ್ತಾರೆ, ಲಾಸ್ಟ್ ಚಾನ್ಸ್ ನಿನಗೆ, ಕೊನೆಯಲ್ಲಿ ನೀನಿರು. ಮೇಡಮ್ ಅನ್ಕೋತಾರೆ, ದೇವರೇ ಚೆನ್ನಾಗವನ್ ಮಾಡಿದ್ರೆ ಸಾಕು, ಇಲ್ಲ ಅಂದ್ರೆ ಜನ ಎದ್ದು ಹೋಗ್ತಾರೆ, ಹೋಗ್ಲಿ ಅಪ್ಪ. ಒಬ್ರೊಬ್ರದೇ ಕಾರ್ಯಕ್ರಮ ಆಗ್ತಾ ಇತ್ತು. ಎಲ್ಲ ಮಕ್ಕಳು ಚೆನ್ನಾಗಿ ಬಹುಶಃ ಕಾರ್ಯಕ್ರಮವನ್ನ ಕೊಟ್ರು. ಬಹುಶಃ ಪ್ರೇಕ್ಷಕರಿಂದಲೂ ಕೂಡ ಅದೇ ರೀತಿಯ ಒಂದು ಪ್ರತಿಕ್ರಿಯೆ ಬರ್ತಾ ಇತ್ತು. ಕೊನೆಯ ವ್ಯಕ್ತಿ ಕಾರ್ಯಕ್ರಮ ಕೊಡೋದಕ್ಕೆ ಬರ್ತಾ ಇದ್ದಾನೆ ಹರೀಶ. ವೇದಿಕೆಗೆ ಬಂದವನೇ ಒಮ್ಮೆ ಮೇಲೆ ನೋಡಿದಂತೆ ವಯಲಿನ್ ತಗೊಂಡ, ಸಂಗೀತ ನುಡಿಸೋದಕ್ಕೆ ಆರಂಭ ಮಾಡಿದ. ಮಕ್ಕಳೇ, ಅದು ಹಾಡಾಯ್ತು, ರಾಗವಾಯ್ತು, ಕೋಗಿಲೆಯ ಇನಿಧನಿ ಆಯ್ತಂತೆ. ಅಷ್ಟೇ ಅಲ್ಲ, ಸರಿಗಮ ಪದನಿ ಆಯ್ತು. ಸಾಮಾನ್ಯ ದೇವಲೋಕದಲ್ಲಿ ಸಂಗೀತದ ಸುದೆ ಅಂತ ಹೇಳ್ತಾರಲ್ಲ, ಆ ನಮೂನೆಯ ಗಾನ ಸುದೆಯೇ ಆ ಇಡೀ ಒಂದು ಸಭಾಂಗಣದಲ್ಲಿ ಹರಿದ ಹಾಗೆ ಭಾಸ. ಇಡೀ ಸಭೆಗೆ ಸಭೆಯೇ ಆ ಸಂಗೀತದ ಸುದೆಯಲ್ಲಿ ಮೈ ಮರೆತು ತನ್ಮಯರಾಗಿ ಆಲಿಸ್ತಾ ಇದ್ರು. 5 ನಿಮಿಷಗಳ ಕಾಲ ಇಡೀ ಸಭಾಂಗಣವನ್ನ ತನ್ಮಯರನ್ನಾಗಿಸಿದ ಆ ಹರೀಶ 5 ನಿಮಿಷ ಮುಗಿತಾನೆ ವೈಲಿನ್ ಕೆಳಕ್ಕಿಟ್ಟ. ಇಡೀ ಪ್ರೇಕ್ಷಕರು ಸಂಭ್ರಮದಿಂದ ಕ್ಲಾಪ್ಸ್ ಹಾಕ್ತಾರೆ. ಅನೇಕರು ಹೇಳ್ತಾರೆ once more, once more, once more. Teacher ಕೂಡ ಹೇಳ್ತಾರೆ ಮತ್ತೊಮ್ಮೆ ಹಾಡು, ಮತ್ತೊಮ್ಮೆ ವೈಲಿನ್ ನುಡಿಸ್ತಾನೆ. ಎಲ್ಲರ ಮೆಚ್ಚುಗೆ. ಅದರ ಮಧ್ಯೆ ಕೆಲವರು ಪ್ರಶ್ನೆ ಮಾಡೋಕ್ ಶುರು ಮಾಡಿದ್ರು, ಏನ್ರಿ ಮೇಡಮ್, ಇಷ್ಟು ಅದ್ಭುತವಾಗಿ ಹಾಡುವ ಹುಡುಗನಿಗೆ ಹೋಗೋಗಿ ಕೊನೆಯ ಚಾನ್ಸ್ ಕೊಟ್ಬಿಟ್ರಲ್ಲ, ಇಷ್ಟು ಪಾರ್ಶಲಿಟಿ ಮಾಡ್ತಾರಾ ಒಬ್ಬ ಟೀಚರ್ ಆಗಿ ನೀವು? ಈಗ ಮೇಡಮಿಗೆ ತಳಮಳ, ಯಾಕಂದ್ರೆ ಮೇಡಮಿಗೆ ಗೊತ್ತಿಲ್ಲ. ಮೇಡಮ್ ಹೇಳ್ತಾರೆ, ಒಂದು ನಿಮಿಷ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಡಿ. ನೇರ ಬಂದು ಹೇಳ್ತಾರೆ ಹರೀಶನ ಹತ್ರ, ಹರೀಶ, ನನಗಿದು ಯಾವುದೂ ಅರ್ಥ ಆಗ್ತಾ ಇಲ್ಲ, ನೀನ್ ಹೇಗ್ ಕಲಿತೀಯ, ಯಾವಾಗ ಕಲಿತೀಯ, ಹೇಗಿದೆಲ್ಲ ನಿನಗೆ ಸಾಧ್ಯ ಆಯ್ತು, ದಯವಿಟ್ಟು ಪ್ರೇಕ್ಷಕರಿಗೆ ನಿನ್ನ ಮನದ ಇಡೀ ಆಶಯವನ್ನ ಹೇಳಬೇಡು. ಈಗ ಹರೀಶ ಮೈಕಿನಲ್ಲಿ ತನ್ನನ್ನ ತನ್ನ ಗತವನ್ನ ಹೇಳ್ಕೊಳ್ತಾನೆ. ಸ್ನೇಹಿತರೆ, ಅವನು ಹೇಳಿದಂತ ಮಾತುಗಳು, ನಾನೇನೋ ಸಂಗೀತಗಾರನಾಗ್ಬೇಕಂತ ಅಮ್ಮನ ಆಸೆ, ಅದು ನಿಮ್ಗೆ ಗೊತ್ತು. ನನ್ನನ್ನು ಸಂಗೀತ ತರಗತಿಗೆ ಸೇರಿಸಿದ ಒಂದೇ ತಿಂಗಳಲ್ಲಿ ಅಮ್ಮನಿಗೆ ಕ್ಯಾನ್ಸರ್ ಅಂತ ಗೊತ್ತಾಯ್ತು. ಮಾತ್ರವಲ್ಲ, ಅದು ಅಂತಿಮ ಹಂತದಲ್ಲಿ ಇತ್ತು ಅನ್ನೋದು ಗೊತ್ತಾಯ್ತು. ಮೊದಮೊದಲು ಅಮ್ಮ ಏನೋ ಕೆಲಸ ಮಾಡ್ತಾ ಇದ್ಲು. ಅನಂತರದ ದಿನದಲ್ಲಿ ಅಮ್ಮ ಹಾಸಿಗೆಯಲ್ಲೇ ಉಳಿದ್ಲು. ಮನೇಲಿದ್ದಂತ ನಾನೇ ನನ್ನ ಅಮ್ಮನ ಚಾಕರಿ ಮಾಡ್ಬೇಕಾಯ್ತು. ಆರೈಕೆ, ಅಮ್ಮನ ಆರೈಕೆ ಮಾಡ್ತಾ ಇದ್ದೆ ಮಾಡ್ತಾ ಇದ್ದೆ, ನನಗೆ ತರಗತಿಗೆ ಬರೋಕ್ಕಾಗ್ಲಿಲ್ಲ. ಆದ್ರೆ ನಿನ್ನೆ ನನ್ನಮ್ಮ ಈ ಹವನ್ನ ತೊರೆದು ಹೋಗ್ಬಿಟ್ಲು. ಆದ್ರೆ ನನ್ನಮ್ಮನ ಆಸೆ, ನಾನು ಹಾಡಬೇಕು, ನಾನು ಹಾಡಿದಾಗ ಇಡೀ ವೇದಿಕೆ ನನ್ನ ಹಾಡನ್ನ ತನ್ಮಯವಾಗಿ ಆಲಿಸ್ಬೇಕು. ಆ ಕಾರಣಕ್ಕಾಗಿಯೇ ನಾನಿವತ್ತು ಈ ವೇದಿಕೆಗೆ ಬಂದಿದ್ದೇನೆ, ಈ ವೈಲಿನ್ ನುಡಿಸಿದ್ದೀನಿ ಅಂತ ಹೇಳ್ಕೊಳ್ತಾ ಅವನು ಹೇಳ್ತಾನೆ, ನನ್ನ ಅಮ್ಮ ಹುಟ್ಟಿನಿಂದ ಕಿವುಡಿ, ಅವಳು ಇದ್ದಿದ್ರೂ ಕೂಡ ಇವತ್ತು ಸಂಗೀತವನ್ನು ಅವಳಿಗೆ ಆಲಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಅವಳಿಗೊಂದು ಆಸೆ ಇತ್ತಲ್ಲ, ಆ ಆಸೆಯನ್ನ ನೆರವೇರಿಸೋದಕ್ಕೆ ಇಷ್ಟು ಪರಿಶ್ರಮವನ್ನ ಪಟ್ಟು ನಾನಿವತ್ತು ನಿಮ್ಮ ಮುಂದಿದ್ದೆ. ಇವತ್ತು ನನ್ನ ಅಮ್ಮ ಇಲ್ಲದೆ ಇರಬಹುದು, ಆದ್ರೆ ಅಮ್ಮನ ಹೃದಯವನ್ನ, ಆ ವಾತ್ಸಲ್ಯವನ್ನ ಇಟ್ಟುಕೊಂಡಂತ ನಿಮ್ಮಂತ ಅದೆಷ್ಟೋ ತಾಯಂದಿರು ಇಲ್ಲಿದ್ದೀರಾ. ಇವತ್ತು ನನ್ನಮ್ಮ ನೆನಪಾಗಿ, ನನ್ನ ನೆರಳಾಗಿ, ಸುಗಂಧವಾಗಿ ಬಹುಶಃ ನನ್ನ ಜೊತೆ ಜೊತೆಯಲ್ಲೇ ಇಲ್ಲೇ ಇದ್ದಾಳಂತ ನಾನು ಅನ್ಕೋತೀನಿ. ಮಕ್ಕಳೇ, ಅಪ್ಪ ಅಮ್ಮ ಅವರ ಪ್ರೀತಿ, ಅವರ ವಾತ್ಸಲ್ಯ ಅಗಾಧವಾದುದು. ಅದಕ್ಕೆ ಹೇಳ್ತಾರಲ್ಲ, ಹೆತ್ತವರ ಋಣ ಅಂತ. ಅಪ್ಪ ಅಮ್ಮ, ಗುರುಗಳು, ಅದೇ ರೀತಿಯಲ್ಲಿ ಜನ್ಮ ಕೊಟ್ಟಂತ ಈ ಭೂಮಿ, ಇದರ ಋಣ ಇದೆಯಲ್ಲ, ಇದು ಮನುಷ್ಯನಾದವನಿಗೆ ತೀರಿಸೋದಕ್ಕೆ ಅಸಾಧ್ಯವಾದಂತ ಒಂದು ಸಂಗತಿ.